ನಮಸ್ಕಾರ ವೀಕ್ಷಕರೇ, ಇವತ್ತು ಎಷ್ಟೋ ದಲ್ಲಿ ನೋಡಬೇಕಂದ್ರೆ ಈ ಭೂತ ಪೇತ ಅಂತ ಹೇಳ್ತೀವಿ ನಾವು. ಎಷ್ಟೋ ಜನಗಳು ಎಷ್ಟು ಕೇಳ್ತಿರ್ತಾರೆ ನಮ್ಗೆ ಫೋನ್ ಮಾಡಿ, ಅಪ್ಪ ಏನೋ ನನ್ನ ಮನೆಯಲ್ಲಿ ಏನೋ ಎಲ್ಲೇ ಓಡಾಡ್ದಂಗೆ ಆಗುತ್ತೆ, ಎಲ್ಲೇ ತಿರುಗಾಡ್ದಂಗೆ ಆಗುತ್ತೆ, ಏನು ಮಾಡ್ಬೇಕನ್ನೋದು ದೋಚೋದಿಲ್ಲ, ಮನಸ್ಸಿಗೆ ಒಂಥರ ಮನಃಶಾಂತಿ ಇರೋದಿಲ್ಲ. ಇದು ಏನೋ ಭೂತ ಇರ್ಬೋದಾ, ಪೇತ ಇರ್ಬೋದಾ, ನಮ್ಮ ತಾತ ಸತ್ಯದ, ನಮ್ಮ ತಂದೆ ಸತ್ಯದ, ನನ್ನ ಸೋದರ ಮಾವ ಸತ್ಯದ, ನನ್ನ ಫ್ರೆಂಡ್ಸ್ ಸತ್ತಿದ್ರು, ಏನೋ ಒಂದು ಆಕ್ಸಿಡೆಂಟ್ ಆಗಿತ್ತು, ಏನೋ ಒಂದು ದುರಮರಣ ಆಗಿ ತೀರ್ಕೊಂಡಿದ್ರು, ಅದರಿಂದ ನನಗಿಷ್ಟು ಬಾಧೆ ಕೊಡುತ್ತೆ. ನಿಜ, ದೇವರು ಎಷ್ಟು ಸತ್ಯ ಇದ್ದಾನೆ, ದೆವ್ವನೂ ಸತ್ಯ ಇದ್ದಾನೆ, ಭೂತನೇ ಸತ್ಯ ಇದೆ. ಆದರೆ ಅದರ ಪ್ರಕಾರದಲ್ಲಿ ನಾವು ಖಂಡಿತವಾಗಿ ತಿಳ್ಕೊಂಡು ಪ್ರಯತ್ನ ಮಾಡಬೇಕು. ತಿಳ್ಕೊಲಾರ್ದೆ ಏನೂ ಮಾಡೋಕ್ಕಾಗಲ್ಲ. ಆ ಭೂತಪೇತ ಮನುಷ್ಯ ಸಾಯಿಸೋದಿಲ್ಲ. ತುಂಬ ತುಂಬ ನೋವು, ನರಳಾಟ, ಟೆನ್ಷನ್, ಮನಸ್ಸಿಗೊಂಥರ ಸಂತೋಷವಾಗಿರೋದಿಲ್ಲ, ಏನು ಮಾಡಬೇಕನ್ನೋದು ದೋಚೋದಿಲ್ಲ, ಎಲ್ಲ ಕಿರಿಕಿರಿ ಆಗ್ತಾನೆ ಇರ್ತದೆ. ಮತ್ತು ಏನು ಮಾಡಿದರೆ ಕೈಗೆ ಬಂತು ಬಾಯಿಗೆ ಬರಲ್ಲ ಅಂತ ನೋಡು, ಅಂಥ ಪ್ರಶ್ನೆ ತುಂಬ ಕಾಡ್ತಾ ಇರುತ್ತೆ. ಈ ಭೂತ ಪೇತದ ಬಗ್ಗೆ ನೀವು ಹಿಂದೆ ಹೋಗ್ಬೇಕಂದ್ರೆ ನಿಮ್ಮ ಮನೆಯಲ್ಲಿ ಈ ಕಸ ಬಾರಿಗೆ ಅಂತ ಇರುತ್ತೆ, ಪ್ರತಿಯೊಬ್ಬರಿಗೂ ಗೊತ್ತು, ಇಲ್ಲ ಸ್ಲಿಪ್ಪರ್ ಅಂತ ಇರುತ್ತೆ. ಅದು ಎರಡು ವಸ್ತುವನ್ನು ಆ ಭಾಗದಲ್ಲಿ ಒಂದು, ಈ ಭಾಗದಲ್ಲಿ ಒಂದು, ಅಂದ್ರೆ ಏನು ನೋಡಬೇಕಂದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ ಹೇಳ್ತದೆ. ಆ ಭಾಗದಲ್ಲಿ ನೀವು ಇಟ್ಟಿದ್ದು ನಿಜ ಇತ್ತಂದರೆ 21 ದಿವಸ ಅದು ಬಿಡದಂಗೆ ಒಂದೇ ಜಾಗದಲ್ಲಿ ಇಡಬೇಕಾಗುತ್ತೆ. ಒಂದು ಪಾದರಕ್ಷೆ ಆಗಿರ್ಬೋದು, ಕಸ ಹೊಡೆಯೋದು, ಅದಿದ್ದು ಬಿಟ್ಟನಂದ್ರೆ ನಿಮ್ಮ ಮನೇಲಿ ಎಂಟ್ರಿ ಆಗೋದಿಲ್ಲ. ನಿಮಗೆ ಲಕ್ಷ್ಮಿ ಆಗ್ಬೋದು, ಮನೆಯ ಬಗ್ಗೆ ಆಗ್ಬೋದು, ಆರೋಗ್ಯ ಬಗ್ಗೆ ಆಗ್ಬೋದು, ಮತ್ತು ಏನಾದರೂ ನಿಮಗೆ ಭೂತ ಪೇತ ಆಗ್ಬೋದು, ಖಂಡಿತವಾಗಿ ಪರಿಹಾರ ಆಗುತ್ತೆ. ಒಂದು ಪಾದರಕ್ಷೆ ಮತ್ತು ಕಸದ ಬಾರಿಗೆ 21 ದಿವಸ ನೀವು ಎಲ್ಲಿಟ್ಟಿರ್ತೀರಿ ಅದೇ ಜಾಗದಲ್ಲಿ ಮನೇಲಿ ಇಟ್ಟರೆ ಅದು ಎಂಥ ಕಷ್ಟ ಕಾರ್ಪಣ್ಯಗಳೇ ಬಂದರೆ ಅದರಿಂದ ನಿಮಗೆ ಪರಿಹಾರ ಆಗುತ್ತೆ. ಒಳ್ಳೆಯದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ.